ನಮಸ್ತೆ ಎಲ್ಲರಿಗೂ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಇವತ್ತಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೂರ್ಯ ರಂಗನಾಥ್ ಅವ್ರಿಗೆ ಕೇಳ್ತಾ ಇರ್ತಾನೆ, ಏನಪ್ಪ ಇವ್ರಿಗೆ ನಮಗೆಲ್ಲ ಬಡವರು ಅನ್ನೋ ಥರ ಆ್ಯಕ್ಟ್ ಮಾಡೋಕ್ಕೆ ಕೊಟ್ಟಿದ್ದಾರೆ, ಅವರೆಲ್ಲ ಶ್ರೀಮಂತ ಅನ್ನೋ ಥರ ಕೊಟ್ಟಿದ್ದಾರೆ, ಹಂಗಾರೆ ನಾವು ಅಷ್ಟೊಂದು ಕೀಳಾಗ್ಬಿಟ್ಟಿದ್ದೀವ ಅಂತ ಸೂರ್ಯ ರಂಗನಾಥ್ ಅವ್ರಿಗೆ ಕೇಳಿದಾಗ, ಇಲ್ಲಪ್ಪ ಇದು ಬರೀ ಆ್ಯಕ್ಟ್ ಅಷ್ಟೇ, ನೀವು ಮುಂದೆ ಒಂದು ದಿವಸ ಜೀವನದಲ್ಲಿ ಬೆಳೆದೇ ಬೆಳಿತೀರಾ ಅಂತ ಹೇಳ್ತಾರೆ. ಮೀನಾನು ಹೌದು ರೀ, ನಾವು ಒಂದಲ್ಲ ಒಂದು ದಿವಸ ಶ್ರೀಮಂತರ ಆಗ್ತೇ ಆಗ್ ಆಗೇ ಆಗ್ತೀವಿ, ಯೋಚನೆ ಮಾಡಬೇಡಿ ಅಂತ ಮೀನಾ ಹೇಳ್ತಾಳೆ. ಈ ಕಡೆ ಶೂಟಿಂಗ್ ನಡೀತಾ ಇರುತ್ತೆ. ಆವಾಗ ಡೈರೆಕ್ಟ್ರ್ ಹೇಳ್ತಾರೆ, ಇಲ್ಲಿ ಬರೋ ಕಪಲ್ಸ್ಗೆಲ್ಲ ನೀವು ಧನ್ಯವಾದ ಹೇಳ್ಬಿಟ್ಟು ಕಳಿಸ್ಬೇಕು ಅಂತ ರಂಗನಾಥ್ ಮತ್ತು ಶಾಂತಿಗೆ ಹೇಳ್ತಾರೆ. ಆದಮೇಲೆ ಮೂರು ಜೋಡಿ ಬರ್ತಾ ಇರ್ತಾರೆ. ರಂಗನಾಥ್ ಅವರು ನಮಸ್ಕಾರ ಮಾಡ್ತಿದ್ದಾರೆ. ಆಗ ಡೈರೆಕ್ಟ್ರ್ ಕಟ್ ಕಟ್ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರಿಗೆ ಬೈತಾನೆ ಇರ್ತಾರೆ, ನಿಮ್ಗೆ ಆ್ಯಕ್ಟ್ ಮಾಡೋಕ್ಕೆ ಬರೋದಿಲ್ವ ಹಾಗೆ ಹೇಗೆ ಅಂತ ಬೈತಾ ಇರ್ತಾರೆ. ಆಗ ಸೂರ್ಯ ಕೋಪ ಮಾಡಿಕೊಂಡು ಕಿರ್ಚಾಡೋದಕ್ಕೆ ಶುರು ಮಾಡ್ತಾನೆ. ಯಾಕೆ ನಮ್ಮ ಅಪ್ಪಗೆ ಬೈತಿದ್ದೀರಾ, ನಾವು ಕರೆಕ್ಟಾಗಿ ಆ್ಯಕ್ಟ್ ಮಾಡ್ತಿದ್ದೀವಿ ಹಾಗೆ ಹೇಗೆ ಅಂತ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಲ್ಲ, ಮಾಡಿಸ್ಕೊಳ್ಳೋದು ಬಿಟ್ಟು ಆ್ಯಕ್ಟ್ ಮಾಡಿಸ್ಕೊತಿದ್ದೀರಾ, ನೋಡಿದ್ರೆ ಹಿಂಗೆಲ್ಲ ಮಾತಾಡ್ತೀರಾ, ಏನು ಡೈರೆಕ್ಟ್ರು ನೀವು ಅಂತ ಸರಿಯಾಗಿ ಉಗಿತಾನೆ. ಆಗ ಡೈರೆಕ್ಟ್ರು, ಏನು ಬಿಟ್ಟಿನಾ, ಸಂತೋಷ್ ಸರ್ ಅವರು ಎರಡು ಲಕ್ಷನ ನಿಮ್ಮ ಮನೋಜ್ ಅಕೌಂಟಿಗೆ ಹಾಕಿದ್ದಾರೆ ಅಂತ ಅವಾಗ ಅವರು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಎಲ್ರಿಗೂ ಶಾಕ್ ಆಗುತ್ತೆ. ಎಲ್ಲರೂ ಮುಖ ಮುಖ ನೋಡಿಕೊಂಡು ನಿಂತಿರ್ತಾರೆ. ಅದಾದಮೇಲೆ ಎಲ್ಲರೂ ಮನೆಗೆ ಬಂದಿರ್ತಾರೆ. ಮನೋಜ ಮತ್ತು ರೋಹಿಣಿ ಒಬ್ಬರು ಮುಖ ಮುಖ ನೋಡ್ಕೊಂಡು ಟೆನ್ಷನಿಂದ ನಿಂತ್ಕೊಂಡಿರ್ತಾರೆ ಮನೆಯಲ್ಲಿ. ಸೂರ್ಯ ಕೋಪ ಮಾಡ್ಕೊಂಡು, ನಾನು ಮೊದಲೇ ಹೇಳಿದೆ ನನಗೆ ಯಾವುದೇ ಕಾರಣಕ್ಕೂ ಆ್ಯಕ್ಟ್ ಮಾಡೋದಕ್ಕೆ ಬರಲ್ಲ, ಇವರಿಗೆ ಯಾವ ಸಹಾಯನೂ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಮುಂಚೆನೇ ಹೇಳಿದೆ, ಇವಾಗ ನೋಡಿ ಹೆಂಗೆ ದುಡ್ಡಿಸ್ಕೊಂಡು ಮೋಸ ಮಾಡಿದ್ದಾನೆ, ಸುಳ್ಳೆಲ್ಲ ಹೇಳಿದ್ದಾನೆ ಅಂತ ಸೂರ್ಯ ಕೋಪ ಮಾಡ್ಕೊಂಡು ಬೈತಾ ಇರ್ತಾನೆ. ರವಿನೂ ಕೋಪ ಮಾಡಿಕೊಂಡು, ಏನೋ ಅಲೇ ಅವತ್ತು ಮಂಜ ಒಂದು ಲಕ್ಷ ಕದ್ದಿದ್ದಕ್ಕೆ ಗಂಡ ಹೆಂಡತಿ ಇಬ್ಬರು ಸೇರ್ಕೊಂಡು ಎಷ್ಟು ದೊಡ್ಡ ಜಗಳ ಮಾಡಿದ್ರಿ, ಇವಾಗ ನೀವೇ ದುಡ್ಡು ಇಟ್ಕೊಂಡು ಮೋಸ ಮಾಡಿದ್ದೀರ ನಮಗೆ, ಏನೋ ಆಗಿದೆ ನಿಮಗೆ, ಬರೀ ಮೋಸ ಮಾಡೋದೇ ಆಯ್ತಲ್ಲ ನಿನಗೆ ಅಂತ ರವಿ ಮನೋಜನ್ಗೆ ಬೈತಾ ಇರ್ತಾನೆ. ಈ ಕಡೆ ಸೂರ್ಯ, ಏನಮ್ಮ ಪೌಡ್ರಮ್ಮ ಇವಾಗ ಹೇಳಲ್ಲ ಮನೆ ಬಿಟ್ಟು ಹೋಗ್ತೀರಾ ನೀವು ಅಂತ ಬೈತಾ ಇರ್ತಾನೆ. ಏನಮ್ಮ ಸಕ್ಕರೆ ಚಪ್ಪಲಿ ಬಿಚ್ಕೊಡ್ಲಾ ಹೊಡಿತೀಯ ಅವನಿಗೆ ಅಂತ ಸೂರ್ಯ ಸಕ್ಕರೆಗೆ ಹೇಳ್ತಾನೆ. ಸರಿ, ನನಗೂ ಒಂದು ಟೈಮ್ ಬರುತ್ತೆ, ಆವಾಗ ನಾನು ಯಾರು ಅಂತ ತೋರಿಸ್ತೀನಿ ನಿಮಗೆ, ನಿಮಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ, ಇಡೀ ಕರ್ನಾಟಕನೇ ಶಿಲೆ ಚಪ್ಪಾಳೆ ಹೊಡಿಬೇಕು ಅನ್ನೋ ಥರ ನಿಮಗೆ ಹೊಡೆದು ಬುದ್ಧಿ ಕಲಿಸ್ತೀನಿ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಸೂರ್ಯ ಮುಂದೆ ಇದೆ ಮಾರಿ ಹಬ್ಬ ಹಾಗೆ ಹೇಗೆ ಅಂತ ಬೈತಾ ಇದ್ದರೆ ರೋಹಿಣಿಗೆ ಟೆನ್ಷನ್ ಆಗ್ತಾ ಇರುತ್ತೆ, ಭಯನೂ ಆಗ್ತಾ ಇರುತ್ತೆ, ಎಲ್ಲಿ ನನ್ನ ವಿಷಯ ತೆಗೆದು ಇನ್ನೇನು ಜಗಳ ಮಾಡ್ತಾನೋ ಅಂತ ಅವಳು ಮನಸ್ಸಲ್ಲಿ ಭಯ ಪಡ್ಕೊತಾ ಇರ್ತಾಳೆ. ಈ ಕಡೆ ರಂಗನಾಥ್ ಅವ್ರು ಬಂದು, ಇರಪ್ಪ ಇರಪ್ಪ ಸೂರ್ಯ, ಸಮಾಧಾನ ಮಾಡ್ಕೋ, ಏನ್ರಪ್ಪ ಅಣ್ಣ ತಮ್ಮಂದಿರು ಥರ ಇರಬೇಕಾದರೂ ವಾಲಿ ಸುಗ್ರೀವ ಥರ ಆಗ್ಬಿಟ್ಟಿದ್ರಲ್ಲ, ಏನಪ್ಪ ಮನೋಜ ಯಾಕಪ್ಪ ಈ ವಿಷಯ ಮೊದಲೇ ಹೇಳಲಿಲ್ಲ ಅಂತ ರಂಗನಾಥ್ ಅವರು ಕೇಳ್ತಾರೆ. ಆಗ ಮನೋಜ್ ಹೇಳ್ತಾನೆ, ಅದು ಅಪ್ಪ ಶೂಟಿಂಗ್ ಎಲ್ಲ ಮುಗಿಲಿ, ಆಮೇಲೆ ಎಲ್ರಿಗೂ ದುಡ್ಡು ಕೊಡೋಣ ಅಂತ ಅಂದ್ಕೊಂಡಿದ್ದೆ ಅಂತ ಮನೋಜ ಹೇಳ್ತಾನೆ. ಆಗ ರವಿ ಕೋಪ ಮಾಡ್ಕೊಂಡು ಹೇಳ್ತಾನೆ, ಅಲ್ಲ ಕಣೋ, ಶೂಟಿಂಗ್ ಮುಗಿದ್ಮೇಲೆ ಕೊಡೋದಿರಲಿ, ಅವ್ರು ಕೊಟ್ಟಿದ್ದಾರೆ ಅಂತ ಒಂದು ಮಾತು ಹೇಳೋಕೆ ಏನೋ ಆಗಿತ್ತು ನಿನಗೆ ಅಂತ ರವಿ ಕೇಳ್ತಾನೆ. ಆಗಲೂ ಮನೋಜ ಹೇಳಿಲ್ವೇನೋ ಶೂಟಿಂಗ್ ಮುಗಿದ ಮೇಲೆ ಕೊಡೋಣ ಅಂತ ಇದ್ದೆ ಅಂತ ಹೇಳ್ತಾನೆ.
ಇದನ್ನು ಕೇಳಿಸ್ಕೊಂಡು ಎಲ್ಲರಿಗೂ ಕೋಪ ಬರ್ತಾ ಇರುತ್ತೆ. ಈ ಕಡೆ ಸೂರ್ಯ, ಅಲ್ಲ ಕಣೋ, ನಿಮ್ಮ ಅಮ್ಮ ಬೆಳೆಸಿರೋ ಚಿಂಪಾಂಜಿ ಕಣೋ ನೀನು, ಅಲ್ಲ ಕಣೋ ಯಾಕೆ ದುಡ್ಡು ಕೊಡಲಿಲ್ಲ ಅಂತ ಕೇಳ್ತಾ ಇಲ್ಲ ಕಣೋ, ಯಾಕೆ ದುಡ್ಡು ಕೊಟ್ಟಿರೋ ವಿಷಯ ನಮಗೆ ಯಾರಿಗೂ ಹೇಳಲಿಲ್ಲ ಅದನ್ನು ಹೇಳಿ ಕೇಳ್ತಾ ಇರೋದು ಕಣೋ ಅಂತ ಸೂರ್ಯ ಹೇಳ್ತಾನೆ. ಮತ್ತೆ ಮನೋಜ, ಹೇಳಿದ್ನಲ್ಲೋ ಶೂಟಿಂಗ್ ಮುಗಿದ ಮೇಲೆ ಕೊಡ್ತೀನಿ ಅಂತ ಹೇಳಿದ್ನಲ್ಲೋ, ಅದಕ್ಕೆ ಹೇಳಿಲ್ಲ ಕಣೋ ಅಂತ ಮತ್ತೆ ಮತ್ತೆ ಅದನ್ನೇ ರಿಪೀಟ್ ಮಾಡಿಕೊಂಡು ಮನೋಜ ಹೇಳ್ತಾ ಇರ್ತಾನೆ. ಅದಕ್ಕೆಲ್ಲರಿಗೂ ಕೋಪ ಬರ್ತಾ ಇರುತ್ತೆ. ಆಗ ರವಿ ಹೊಡೆಯೋಕ್ಕೆ ಬಂದಾಗ ಮನೋಜ ಓಡೋಗಿ ರೋಹಿಣಿಯಿಂದ ಬಚ್ಚಿಕೋತಾನೆ. ರವಿ ಹೇಳಿದೇ ಹೇಳ್ತಿದ್ದಾನಲ್ಲ, ಅದಕ್ಕೆ ನಂಗೆ ಸಖತ್ ಕೋಪ ಬರೋದು, ಹೊಡೆಯೋಷ್ಟು ಕೋಪ ಬರ್ತಿದೆ ಅಂತ ಹೇಳಿದಾಗ ಸೂರ್ಯ ಬಂದು, ಏನೋ ನೀನೇನೋ ಬೇಡ ಕಂದ ಬೇಡ ಕಂದ ಅಂತ ಸೂರ್ಯ ಹೇಳ್ತಿರ್ತಾನೆ. ಚಿಕ್ಕ ವಯಸ್ಸಿಂದ ಇವನಿಗೆ ಬರೀ ಮೋಸ ಮಾಡೋದೇ ಆಯಿತು ಅಂತ ರವಿ ಬೈತಾ ಇರಬೇಕಾದ್ರೆ ಈ ಕಡೆ ಸೂರ್ಯ, ಸುಮ್ಮನೆ ಇರೋ, ಸಮಾಧಾನ ಮಾಡ್ಕೊಳ್ಳೋ, ಇವನಿಗೆ ಬೇರೆಯವ್ರಿಗೆಲ್ಲ ಮೋಸ ಮಾಡೋದಕ್ಕೆಲ್ಲ ಧೈರ್ಯ ಇಲ್ಲ, ಯಾಕಂದರೆ ಚೆನ್ನಾಗಿ ವಾಂಚ್ತಾರಲ್ಲ ಅದಕ್ಕೆ ನಮ್ಮ ಹತ್ರ ಬಂದು ಇಲ್ಲಿ ಮೋಸ ಮಾಡ್ತಾನೆ ಕಣೋ ಅಂತ ಸೂರ್ಯ ಹೇಳ್ತಿರ್ತಾನೆ. ಶಾಂತಿ ಕೋಪ ಮಾಡ್ಕೊಂಡ್ಬಂದು ಮನೋಜ್ಗೆ ಒಂದು ಹೊಡಿತಾಳೆ. ಈ ಕಡೆ ರಂಗನಾಥವರು, ಏನಮ್ಮ ಶುಗರ್ ಫ್ಯಾಕ್ಟ್ರಿ ನೋಡು ಏನು ತಪ್ಪು ಮಾಡಿದ್ದಾನೆ, ಏನು ಶಿಕ್ಷೆ ಕೊಡ್ತೀಯ ಇದಕ್ಕೆ ಅಂತ ರಂಗನಾಥ್ ಅವರು ಶಾಂತಿಗೆ ಕೇಳ್ತಿರ್ತಾರೆ. ಆಗ ರಂಗನಾಥವರು, ಏನಮ್ಮ ರೋಹಿಣಿ ಊರಿಗೆಲ್ಲ ಬುದ್ಧಿ ಹೇಳ್ತೀಯ, ನಿನ್ನ ಗಂಡನಿಂದ ಏನಿದೆ ಸತ್ಯ ಅಂತ ನೀನು ತಿಳಿಸ್ಲಿಲ್ವಲ್ಲಮ್ಮ ಅಂತ ರಂಗನಾಥವರು ರೋಹಿಣಿಗೆ ಕೇಳ್ತಾರೆ. ಆಗ ರೋಹಿಣಿ ಮನೋಜನೇ ನೋಡ್ತಾ ಇರ್ತಾಳೆ. ಈ ಕಡೆ ಸೂರ್ಯ ಮನೋಜಗೆ ಸಕ್ಕರೆ ಮದರ್ ಬೋರ್ಡ್ ಆದರೆ ಈ ಅಮ್ಮ ಸಿ ಪಿ ಯು ಥರ, ಆ ಕಡೆ ಮದರ್ ಬೋರ್ಡು ಈ ಕಡೆ ಸಿ ಪಿ ಯು ಸೇರಿಕೊಂಡು ಕೈ ಹಿಡ್ಕೊಂಡು ಕೆಟ್ಟ ದಾರಿಗೆ ಬಿಡ್ತಿದ್ದಾರೆ. ಏ ಮನೋಜ ಫಸ್ಟ್ ಹೇಳೋ, ಯಾಕೆ ಈ ವಿಷಯನೆಲ್ಲ ಹೇಳಿಲ್ಲ, ಕೇಳೋ ಹೇಳೋ ಅಂತ ಕೇಳ್ತಿರ್ತಾರೆ ಎಲ್ಲರೂ ಮನೆಯವರಾಗ. ಮನೋಜ ಅದೇ ಕಣೋ ಶೂಟಿಂಗ್ ಆದಮೇಲೆ ಹೇಳೋಣ ಅಂತ ಇದ್ದೆ ಅಂತ ಮತ್ತೆ ಅದನ್ನೇ ರಿಪೀಟ್ ಮಾಡ್ತಾನೆ. ಆಗ ರಂಗನಾಥ್ ಅವ್ರಿಗೆ ಕೋಪ ಬಂದು, ಲೇ ಲೇ ಪ್ರಾರಬ್ಧವೇ ದಡ್ಡ ಶಿಖಾಮಣಿ, ನೀನು ನಮಗೆ ದುಡ್ಡನ್ನು ಯಾಕೆ ಕೊಡಲಿಲ್ಲ ಅಂತ ಕೇಳಿಲ್ಲ ಕಣೋ, ಯಾಕೆ ನೀನು ಈ ವಿಷಯ ನಮಗೆ ದುಡ್ಡು ಕೊಟ್ಟಿರೋ ವಿಷಯ ಮೊದಲೇ ಹೇಳಿಲ್ಲ ಅಂತ ಅದನ್ನು ಕೇಳ್ತಾ ಇದ್ದೀವಿ, ಅದನ್ನು ಹೇಳು ಸಾಯೋ ಅಂತ ರಂಗನಾಥ್ ಅವರು ಮನೋಜಂಗೆ ಚೆನ್ನಾಗಿ ಹೊಡಿತಾರೆ. ಆಗಲೂ ಮನೋಜ ಶೂಟಿಂಗ್ ಆದಮೇಲೆ ಹೇಳೋಣ ಅಂತ ಇದ್ದೆ ಅಂತ ಹೇಳಿದಾಗ ರಂಗನಾಥ್ ಮತ್ತು ಸೂರ್ಯ ರವಿ ಮೂರು ಜನಕ್ಕೂ ಕೋಪ ಬಂದು ಮನೆಯೆಲ್ಲ ಓಡಾಡಿಸ್ಕೊಂಡು ಹೊಡಿತಾ ಇರ್ತಾರೆ ಮನೋಜಂಗೆ. ಆಗ ಈ ಕಡೆ ಶಾಂತಿ ಬಂದು, ರೀ ರೀ ಸಮಾಧಾನ ಮಾಡ್ಕೊಳ್ರಿ ಅಂತ ಹೇಳಿ ಶಾಂತಿ ಬಂದು ಮನೋಜಂಗೆ ಒಂದು ಕೊಟ್ಟು, ಯಾಕೋ ಈ ವಿಷಯ ಮೊದಲೇ ಹೇಳಿಲ್ಲ ಅಂತ ಶಾಂತಿನೂ ಮನೋಜಂಗೆ ಕೇಳ್ತಾಳೆ. ಆಗಲೂ ಮನೋಜ ಅದೇ ಡೈಲಾಗ್ನೇ ಹೇಳ್ತಾ ಇರ್ತಾನೆ. ಈ ಕಡೆ ರಂಗನಾಥ್ ಅವ್ರ ಕೋಪ ಬಂದು, ಲೇ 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 ಏನೇ ಶಾಂತಿ, ಮಾಡಬಾರ್ದು ಮಾಡ ಅನ್ಯಾಯ ಮಾಡ್ತಾಯಿದ್ರು ಅದು ಹೇಗೆ ಸಮಾಧಾನ ಮಾಡ್ಕೊಂಡಿರೋಕ್ಕಾಗುತ್ತೆ ಲಂಕಿಣಿ, ಏನಮ್ಮ ರೋಹಿಣಿ ನೀನಾದರೂ ಹೇಳಬಾರ್ದ ಈ ವಿಷಯನ ಅಂತ ರಂಗನಾಥ್ ಅವರು ರೋಹಿಣಿಗೆ ಕೇಳ್ತಾರೆ. ರೋಹಿಣಿನೂ ಅದೇ ಡೈಲಾಗ್ ಹೊಡಿತಾಳೆ, ಶೂಟಿಂಗ್ ಆದಮೇಲೆ ಹೇಳೋಣ ಅಂತ ಇದ್ದೆ ಅಂತ ರೋಹಿಣಿನೂ ಹಾಗೆ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ರಂಗನಾಥ್ ಅವ್ರಿಗೆ ಕೋಪ ತಡೆಯೋಕ್ಕಾಗ್ದಿರ ಶಾಂತಿ ಕುತ್ತಿಗೆ ಹಿಡ್ಕೊಂಡು ಇಸುಕ್ತಾ ಇರ್ತಾರೆ. ಏ ಛೆ, ಇಬ್ಬರು ಹಾಳಾಗೋಗಿ ಹೇಳಿದ್ದೀನೇ ಹೇಳ್ತೀರಾ, ಹೇಳಿದ್ದೀನೇ ಹೇಳ್ಕೊಂಡು ಕೂತಿದ್ದೀರಾ, ಹಾಡಿದ್ದೀನೇ ಹಾಡೋ ಕಿಸ್ಬಾಯಿ ದಾಸ ಥರ ಆಗೋಗಿದ್ದೀರಾ ಅಂತ ರಂಗನಾಥ್ ಅವರು ಬೈತಿರ್ತಾರೆ. ಈ ಕಡೆ ಸೂರ್ಯನ ಕೋಪ ಮಾಡಿಕೊಂಡು ಬೈತಾ ಇರ್ತಾನೆ. ಅಲ್ಲ ನೀವು ಈ ವಿಷಯ ಅಂತೂ ಹೇಳಿಲ್ಲ, ಇವಾಗಂತೂ ಬೇಗ ಬೇಗ ನಮಗೆ ದುಡ್ಡಾದರೂ ಹಾಕ್ಬಿಡಿ ಅಂತ ಸೂರ್ಯ ಕೇಳ್ತಾನೆ.
ರವಿನೂ ಹೌದು ಕಣೋ, ಕೊಡೋ ಫಸ್ಟ್ ದುಡ್ಡು ಕೊಡೋ ಕೊಡೋ ಅಂತ ರವಿನೂ ಕೇಳ್ತಿರ್ತಾನೆ. ಶ್ರುತಿನೂ ಫ್ರೀಯಾಗಿ ದುಡಿಸ್ಕೊಳ್ಳೋಕೆ ನಾಚಿಕೆ ಆಗೋದಿಲ್ವಾ ಅಂತ ಬೈದಾಗ ಆಗ ಆಗಲೂ ಮನೋಜ ಅದು ಶೂಟಿಂಗ್ ಮುಗಿದ ಮೇಲೆ ಹೇಳೋಣ ಅಂತ ಇದ್ದೆ, ಕೊಡೋಣ ಅಂತ ಇದ್ದೆ ಅಂತ ಮನೋಜ ಮತ್ತೆ ಅದನ್ನೇ ಹೇಳ್ತಾನೆ. ಎಲ್ಲರೂ ಕೋಪ ಮಾಡ್ಕೊತಾರೆ. ರಂಗನಾಥ್ ಅವರು ಚೇರ್ ಎತ್ತಿ ಮನೋಜ್ ಮೇಲೆ ಹಾಕೋದಕ್ಕೆ ಹೋಗ್ತಾರೆ. ಮನೋಜ್ ಹೋಗಿ ರೋಹಿಣಿ ಹಿಂದೆ ಬಚ್ಚಿಕೋತಾನೆ. ಎಲ್ಲರೂ ಮನೋಜ್ ಹೊಡಿಬೇಕಾದ್ರೆ ರಂಗನಾಥರು ಎಲ್ಲರೂ ತಡೀತಾರೆ. ರಂಗನಾಥರು ಎಲ್ಲರೂ ತಡೀರಿ ಅಂತ ಹೇಳ್ತಾರೆ. ಆಗ ಶಾಂತಿನಿ ನೀವು ಸ್ವಲ್ಪ ಸಮಾಧಾನವಾಗಿರಿ ಅಂತ ಶಾಂತಿ ರಂಗನಾಥವ್ರಿಗೆ ಹೇಳ್ತಾ ಇರ್ತಾಳೆ. ಈ ಕಡೆ ರಂಗನಾಥವರು ಹೇಳು ಕಂದ, ಯಾಕೆ ಕಂದ ಈ ಥರ ಮಾಡಿದೆ, ಇದನ್ನು ದುಡ್ಡನ್ನ ನೀನು ಮೊದಲೇ ಕೊಡ್ಬೋದಾಗಿತ್ತಲ್ವ, ಯಾಕೆ ನೀನು ಹೇಳಿಲ್ಲ ಅಂದಾಗ ಅದೇ ಅಪ್ಪ ಶೂಟಿಂಗ್ ಮುಗಿದ್ಮೇಲೆ ಹೇಳೋಣ ಅಂತ ಇದೆ ಅಂತ ಮತ್ತೆ ಅದೇ ಡೈಲಾಗ್ನ ಹೊಡಿತಾನೆ. ಅಯ್ಯೋ ಇವನ ಬಾಯಿಗೆ ಲದ್ದಿ ಹಾಕ ಅಂತ ಅಂದ್ಕೊಂಡು ಅವರೇ ಕೋಪವನ್ನು ಸಮಾಧಾನ ಮಾಡಿಕೊಂಡು ನಾನು ಹೇಳೋದನ್ನು ಸ್ವಲ್ಪ ಕೇಳಿಸ್ಕೊಪ್ಪ ನೀನು, ಯಾಕಪ್ಪ ಹೇಳಿಲ್ಲ ಅಂದರೆ ಮತ್ತೆ ಮನೋಜ್ ಅದೇ ಡೈಲಾಗ್ನ ಹೊಡಿತಾನೆ. ಆಗ ರಂಗನಾಥವರು ಸಮಾಧಾನ ಮಾಡಿಕೊಂಡು ಅಲ್ಲ ಕಂದ, ನಿನ್ನ ಮನೆ ಹಿರಿ ಮಗ ಕಣೋ, ಎಲ್ರಿಗೂ ನೀನು ಬುದ್ಧಿ ಹೇಳಬೇಕು ಕಣೋ, ದುಡ್ಡು ಯಾಕೆ ಕೊಟ್ಟಿಲ್ಲ ಅಂತ ನಾವು ಕೇಳ್ತಾ ಇಲ್ಲ, ಅವ್ರು ಹಾಕಿರೋ ದುಡ್ಡನ್ನು ಯಾಕೆ ಹೇಳಲಿಲ್ಲ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ ಕಣೋ ಅಂತ ರಂಗನಾಥವ್ರು ಹೇಳಿದಾಗ ಮತ್ತೆ ಮನೋಜ್ ಅದೇ ಡೈಲಾಗ್ ಹೊಡಿತಾನೆ. ರಂಗನಾಥವರು ಕೋಪ ಮಾಡಿಕೊಂಡು ದರಿದ್ರ ಇವನು, ಇವನಿಗಂತೂ ನನಗೆ ಬುದ್ಧಿ ಹೇಳೋಕ್ಕಾಗಲ್ಲ ಅಂತ ಚೆನ್ನಾಗಿ ಬೈದ್ಬಿಟ್ಟು ಕೋಪ ಮಾಡಿಕೊಂಡು ಈ ಕಡೆ ಬಂದು ಕೂತ್ಕೊಂಡ್ಬಿಡ್ತಾರೆ. ಶಾಂತಿನೂ ಕೋಪ ಮಾಡಿಕೊಂಡು ಹೊಡೆಯೋದಕ್ಕೆ ಬರ್ತಾರೆ. ಈ ಕಡೆ ಸೂರ್ಯ ಹೇಳೋ ದುಡ್ಡು ಹಾಕ್ತೀಯೋ ಇಲ್ವೋ ಅಂತ ಮನೋಜಂಗೆ ಕೇಳ್ತಾ ಇರ್ತಾನೆ. ರೋಹಿಣಿ ಹೋಗ್ಲಿ ಕೊಟ್ಬಿಡಿ ಅಂತ ಹೇಳಿದಾಗ ಹೋಗ್ಲಿ ಪಾಗ್ಲಿ ಅಂತೆಲ್ಲ ಕೊಡಬೇಡಿ, ನಮ್ಮ ದುಡ್ಡು ನಮ್ಗೆ ಕೊಡಿ ಸಾಕು ಅಂತ ಸೂರ್ಯ ಹೇಳ್ತಾನೆ. ರೋಹಿಣಿ ಎಲ್ಲಿದೆ ನಿಮ್ಮ ಮೊಬೈಲು, ಫಸ್ಟ್ ದುಡ್ಡು ಹಾಕಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಮನೋಜ ಕೊಡಲೇಬೇಕಾ ರೋಹಿಣಿ ಅಂತ ಹೇಳ್ತಿರ್ತಾನೆ. ಆಗ ರೋಹಿಣಿನೇ ಫೋನ್ನ ಕಿತ್ಕೊಂಡು ಎಲ್ಲರಿಗೂ ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ತಾಳೆ. ಅದಾದಮೇಲೆ ಮನೋಜ ಎಲ್ಲರಿಗೂ ದುಡ್ಡು ಹಾಕ್ತಾನೆ. ಎಲ್ಲರೂ ಮೊಬೈಲ್ನ ಚೆಕ್ ಮಾಡ್ಕೊತಾ ಇರ್ತಾರೆ, ದುಡ್ಡು ಬಂತಂತ ಚೆಕ್ ಮಾಡ್ಕೊಂಡು ನಮಗೆ ಬಂತು ನಮಗೆ ಬಂತು ಅಂತ ಹೇಳ್ತಿರ್ತಾರೆ. ರಂಗನಾಥವರು ಏ ನಿಮ್ಮಮ್ಮನೂ ಆ್ಯಕ್ಟ್ ಮಾಡಿದಾಳೆ, ಅವಳಿಗೂ ದುಡ್ಡು ಕೊಡಬೇಕು ಅಂದಾಗ ಅಮ್ಮಗೆ ಬರೀ ಹದಿನೈದು ಸಾವಿರ ಅಷ್ಟೇ ಕೊಡಬೇಕು ಅಂತ ಹೇಳ್ತಾನೆ. ಯಾಕೋ ಎಲ್ರಿಗೂ ಕೊಡೋ ಥರ ಅಷ್ಟೇ ಕೊಡಬೇಕಲ್ವೇನೋ ಅಂದಾಗ ಅಮ್ಮಂಗೆ ರಾತ್ರಿನೇ ಹತ್ತು ಸಾವಿರ ಕೊಟ್ಬಿಟ್ಟಿದ್ದೀನಿ ಅಂತ ಮನೋಜ ಹೇಳ್ತಾನೆ. ಶಾಂತಿ ಕೇಳಿಸ್ಕೊಂಡು ಥೂ ಅಂತ ಉಗಿ ಉಗಿತಾ ಇರ್ತಾಳೆ ಶಾಂತಿ. ಈ ಕಡೆ ರಂಗನಾಥವ್ರು ಕೋಪ ಮಾಡ್ಕೊಂಡು ಅಯ್ಯೋ ಶಾಂತಿ ಶಾಂತಿ ಎಂಥ ಮಕ್ಳಿಗೆ ಜನ್ಮ ಕೊಟ್ಬಿಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಕಣೆ ಶಾಂತಿ, ನೀನು ಇದರಲ್ಲಿ ಭಾಗಿಯಾಗಿದ್ದೇನೆ, ನಿನಗೆ ಹೆಂಗೆ ದುಡ್ಡು ಕೊಟ್ಟ ಇವನು ಅಂತ ರಂಗನಾಥವರು ಕೇಳ್ತಿರ್ತಾರೆ ಶಾಂತಿಗೆ. ಅದಕ್ಕೆ ಶಾಂತಿ ಕೋಪ ಮಾಡಿಕೊಂಡು ನೋಡು ನೋಡು ನಿನ್ನಿಂದ ನನಗೆ ಎಂಥ ಮಾತೆಲ್ಲ ಬೈಸ್ಕೋಬೇಕು ಕೇಳಬೇಕಾಯ್ತಲ್ಲೋ ಅಂತ ಶಾಂತಿನೂ ಕೋಪ ಮಾಡ್ಕೊಂಡು ಮನೋಜಗೆ ಹೊಡಿತಿರ್ತಾಳೆ. ರವಿ ಆಯ್ತಾಯ್ತು ಇನ್ನೂ ಹದಿನೈದು ಸಾವಿರ ಹಾಕ್ಬೇಕಲ್ಲ ಫಸ್ಟ್ ಹಾಕು ಅಂತ ರವಿ ಹೇಳ್ತಾನೆ. ಮನೋಜ ಏ ಹಾಕ್ತೀನಿ ಇರೋ ಅಂತ ಬೈಕೊಂಡು ದುಡ್ಡನ್ನು ಟ್ರಾನ್ಸ್ಫರ್ ಮಾಡ್ತಾನೆ. ಈ ಕಡೆ ಶಾಂತಿನೂ ಮೊಬೈಲ್ನ ಚೆಕ್ ಮಾಡ್ಕೊಂಡು ಬಂತು ಬಂತು ಅಂತ ಹೇಳ್ತಿರ್ತಾಳೆ. ಶಾಂತಿ ಕೋಪ ಮಾಡ್ಕೊಂಡು ಥೂ ನಾಚಿಕೆಟ್ಟು ನನ್ನ ಹತ್ರನೂ ಸುಳ್ಳು ಹೇಳ್ತಲ್ಲ ನೀನು ಅಂತ ಚೆನ್ನಾಗಿ ಶಾಂತಿನೂ ಬೈತಾ ಇರ್ತಾಳೆ. ಬೈದ್ಬಿಟ್ಟು ಹೋಗ್ತಾಳೆ. ರೋಹಿಣಿ ಮೊದಲೇ ಹೇಳ್ದೆ ಈ ಥರ ಎಲ್ಲ ಆಗುತ್ತೆ ಅಂತ, ದುಡ್ಡು ಕೊಟ್ಬಿಡೋಣ ಅಂತ ಹೇಳಿದೆ, ನನ್ನ ಮಾತೇ ಕೇಳಿಲ್ಲ ನೀವು ಅಂತ ರೋಹಿಣಿ ಮನೋಜ್ಗೆ ಬೈತಾ ಇರ್ತಾಳೆ. ಆಗ ರಂಗನಾಥವ್ರು ಅವಳ ದುಡ್ಡೇನ ಹಾಕ್ತೀನೋ ನೀನು, ಫಸ್ಟ್ ಹಾಕೋ ಅವಳಿಗೂ ಅಂತ ರಂಗನಾಥವ್ರು ಹೇಳಿದಾಗ ನಾನು ಅವಳಿಗೆ ರೂಮಲ್ಲೇ ಕಳಿಸ್ತೀನಿ ಅಂತ ಮನೋಜ ಹೇಳ್ತಾನೆ.
ಆಗ ಎಲ್ಲರೂ ಮನೋಜಿಗೆ ಬೈಕೊಂಡು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಮನೋಜ, ನೋಡು ರೋಹಿಣಿ, ಎಲ್ಲರಿಗೂ ಕಳಿಸಿದ್ದೀನಿ ಅಣ್ಣ, ಯಾರು ಋಣನೂ ಇಲ್ಲ ಅಂತ ಹೇಳ್ತಿರ್ತಾನೆ. ಈ ಕಡೆ ರೋಹಿಣಿನೂ ಚೆನ್ನಾಗಿ ಬೈದ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಮತ್ತೆ ರಂಗನಾಥ್ ಅವ್ರು ಬಂದು, ಕಂದ ಯಾಕೆ ಕಂದ ಈ ಥರ ಎಲ್ಲ ಮಾಡಿದೆ, ಯಾಕೆ ಹಿಂಗೆ ನೀನು ವಿಷಯ ಹೇಳಿಲ್ಲ, ದುಡ್ಡು ಕೊಟ್ಟು ತೊಗೊಳ್ಳೋದು ಬೇರೆ ತೊಗೊಳ್ಳೋದು ತಪ್ಪು ಕಣೋ, ಮೊದಲೇ ಕೊಟ್ಬಿಡ್ಬೇಕಲ್ವ ಅಂದಾಗ, ಅಪ್ಪ ಏನು ಗೊತ್ತಪ್ಪ, ನಾನು ಶೂಟಿಂಗ್ ಆದಮೇಲೆ ಕೊಡೋಣ ಅಂತ ಇದ್ದೆ ಅಂತ ಮತ್ತೆ ಹಂಗೆ ಹೇಳ್ತಾನೆ. ರಂಗನಾಥ್ ಅವ್ರ ಕೋಪ ಬಂದು ಒಂದು ಕೊಟ್ಬಿಟ್ಟು ಚೆನ್ನಾಗಿ ಹೊಡಿತಾರೆ. ಅದಾದಮೇಲೆ ಮನೋಜ್ ಹೊಟ್ಟೋಗ್ತಾನೆ. ಈ ಕಡೆ ರಂಗನಾಥ್ ಅವರು ಸಮಾಧಾನ ಮಾಡ್ಕೊಂಡು ನಿಂತ್ಕೊತಾರೆ. ಇದಾದಮೇಲೆ ಸೂರ್ಯ ಕಾರ್ ಶೋರೂಮ್ಗೆ ಬರ್ತಾನೆ. ಅಲ್ಲಿದ್ದ ಸರ್ಗೆ, ಸರ್ ಡ್ಯೂ ಕಟ್ಟಬೇಕಲ್ಲ ಅಂದಾಗ, ಈಗಾಗಲೇ ಮೀನಾ ಅನ್ನೋರು ಡ್ಯೂ ಕಟ್ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿದಾಗ, ಮೀನಾ ಕಟ್ಟಿದ್ರಾ ಅಂತ ಸೂರ್ಯ ನೋಡ್ಕೊಂಡು ನಿಂತಿರ್ತಾನೆ. ಆಗ ಮೀನಾ ಈ ಕಡೆ ಬಂದಿರೋದು ನೋಡ್ಬಿಟ್ಟು, ನೀನು ಯಾಕಮ್ಮ ಡ್ಯೂ ಕಟ್ಟಿದೆ ಅಂತ ಮೀನಾಗೆ ಸೂರ್ಯ ಕೇಳ್ತಿರ್ತಾನೆ. ಆಗ ಮೀನಾ ಹೇಳ್ತಾಳೆ, ಆ್ಯಕ್ಟ್ ಮಾಡಿ ದುಡ್ಡು ಬಂದಿತ್ತಲ್ಲ ಅದ್ರ ಅದರಲ್ಲೇ ನಾನು ಕಟ್ಟಿದೆ ದುಡ್ಡನ್ನು ಅಂತ ಮೀನಾ ಹೇಳ್ತಾಳೆ. ಸೂರ್ಯ, ಅಲ್ಲ ಮೀನಾ, ಖರ್ಚಿಗೆ ನಿನ್ನ ಖರ್ಚಿಗೆ ಇಟ್ಕೋಬಾರ್ದು ಅಂತಂದಾಗ, ನನಗೇನು ಖರ್ಚಿರುತ್ತೆ, ನಿಮಗಾದರೆ ಕಾರ್ ಡ್ಯೂ ಕಟ್ಟಬೇಕು, ಬಾಡಿಗೆ ಕಟ್ಟಬೇಕು, ಡೀಸೆಲ್ ಹಾಕ್ಸ್ಬೇಕು, ಇಷ್ಟೆಲ್ಲ ಖರ್ಚಿರುತ್ತೆ, ಮನೆ ಖರ್ಚು ಬೇರೆ ಇರುತ್ತೆ, ಅದಕ್ಕೆ ನಾನು ನಿಮ್ಗೆ ಸಹಾಯ ಆಗಲಿ ಅಂತ ನಾನು ನಾನೇ ಡ್ಯೂ ಕಟ್ಟಿದೆ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಅದನ್ನು ನೀನೇ ಇಟ್ಕೊಂಡು ಯಾವ್ದಾರ ಸೀರೆಗಳು ತೊಗೋಬೋದಾಗಿತ್ತಲ್ವ ಅಂದಾಗ, ಅದು ಆಗಲ್ಲ, ದುಡ್ಡಿರೋರಿಗೆ ದುಡ್ಡು ಜಾಸ್ತಿ ಏನಾದ್ರು ಬಂದಾಗ ಅದಿದು ತೊಗೋಬೇಕು ಅಂತ ಅನಿಸುತ್ತೆ, ಆದರೆ ನಮ್ಮಂಥವ್ರಿಗೆ ಸಾಲ ಇದ್ದಾಗ ನೆಮ್ಮದಿಯಾಗಿರೋಕ್ಕಾಗಲ್ಲ, ಫಸ್ಟು ಸಾಲ ತೀರ್ಸೋಣ ಅಂತ ಅನಿಸುತ್ತೆ, ಅದಕ್ಕೆ ನಾನು ಇಲ್ಲಿ ಬಂದು ಸಾಲ ತೀರ್ಸೋಣ ಅಂತ ಕಟ್ಟಿದೆ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಚೆನ್ನಾಗಿ ಮಾತಾಡೋದು ಕಲ್ತ್ಬಿಟ್ಟು ಅಂದಾಗ, ನಿಮ್ಮ ಜೊತೆ ಇದ್ಮೇಲೆ ಅಷ್ಟು ಕ ಮಾತಾಡೋದು ಕಲಿಬಾರ್ದಾ ಅಂತ ಮೀನಾ ಹೇಳ್ತಿರ್ತಾಳೆ. ನಿಮಗೆ ಮನೆ ಖರ್ಚು ಅದು ಇದು ಅಂತ ಇರುತ್ತೆ, ತಿಂಗಳಾದರೆ ನಿಮಗೆ ದುಡ್ಡಿಲ್ಲ ಅಂತ ಫ್ರೆಂಡ್ ಹತ್ರ ಸಾಲ ಮಾಡ್ತೀರಾ, ಅದೆಲ್ಲ ಯಾಕೆ, ಈ ದುಡ್ಡನ್ನು ನೀವೇ ಇಟ್ಕೊಳ್ಳಿ, ನಿಮ್ಮ ಖರ್ಚಿಗೆ ಏನಾದರೂ ಆಗುತ್ತೆ ಅಂತ ಮೀನಾ ಹೇಳ್ತಾಳೆ. ಸೂರ್ಯ, ಸರಿ ಈ ದುಡ್ಡಲ್ಲಿ ನಿಮ್ಗೆ ಏನಾದರೂ ಕೊಡಿಸ್ತೀನಿ, ಬೇಡ ಅನ್ಬಾರ್ದು ಅಂದಾಗ, ಸುಮ್ಮನೆ ಇರಿ, ಅದೆಲ್ಲ ಯಾಕೆ, ನನಗೇನು ಬೇಡ ಅಂತ ಮೀನಾ ಹೇಳ್ತಾಳೆ. ಏನು ಇಷ್ಟ ಹೇಳು ಅದನ್ನೇ ಕೊಡಿಸ್ತೀನಿ, ಬಾ ಹೋಗೋಣ ಅಂತ ಹೇಳಿದಾಗ ಸರಿ ಆಯಿತು ಅಂದ್ಬಿಟ್ಟು ಸೂರ್ಯ ಮೀನಾ ಇಬ್ಬರು ಹೋಗ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರಂಗನಾಥ್ ಮತ್ತು ಚೇತನ ಇಬ್ಬರು ಬರ್ತಾರೆ. ರಂಗನಾಥನ ನೋಡ್ಬಿಟ್ಟು, ಯಾಕೆ ಮಾವ ಇಲ್ಲಿಗೆ ಬಂದಿದ್ದೀರಾ ಅಂತ ಕೇಳಿದಾಗ, ನೀವು ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ರಂಗನಾಥ್ ಅವರು ಮೀನಾಗೆ ಕೇಳ್ತಾರೆ. ನಾವಿಲ್ಲಿ ಡ್ಯೂ ಕಟ್ಟಕ್ಕೆ ಬಂದಿದ್ದೆ ಅಂತ ಮೀನಾ ಹೇಳಿದಾಗ, ನಾನು ಅದಕ್ಕೆ ಬಂದಿದ್ದೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಸೂರ್ಯ, ನೀನು ಯಾಕಪ್ಪ ಇಲ್ಲಿಗೆ ಬಂದೆ, ನೀನು ಯಾಕೆ ಕಟ್ಟಬೇಕಪ್ಪ ಅಂದಾಗ, ನೋಡಪ್ಪ ನನಗೆ ಪೆನ್ಷನ್ ಬರುತ್ತೆ, ನನ್ನ ಖರ್ಚಿಗೆ ಅದೇ ಸಾಕು, ಇವಾಗ ಆ್ಯಕ್ಟ್ ಮಾಡಿ ದುಡ್ಡು ಬಂದಿತ್ತಲ್ಲ ಅದಕ್ಕೆ ನಿಂಗೆ ಸಹಾಯ ಆಗಲಿ ಅಂತ ಡ್ಯೂ ಕಟ್ಟೋಣ ಅಂತ ಬಂದಿದ್ದೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಅದು ನೀ ಕಷ್ಟಪಟ್ಟು ದುಡ್ದು ದುಡ್ಡಲ್ವಾ ಅದು ಅಂದಾಗ, ಏನಪ್ಪ ಅಲ್ಲಿ ನಿಂತ್ಕೊ ಇಲ್ಲಿ ನಿಂತ್ಕೊ ಅಂತಂದರೆ ಡೈಲಾಗ್ ಹೇಳಿದೆ ಅಷ್ಟೇ, ಅದ್ರಲ್ಲಿ ಬಂದು ದುಡ್ಡನ್ನು ಕಟ್ತಾ ಇದ್ದೀನಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಅಲ್ಲಿ ಎಲ್ಲರಿಗಿಂತ ನೀನೇ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದು, ನಿನ್ಗೆ ಇಪ್ಪತ್ತೈದು ಸಾವಿರ ಅಲ್ಲ ಇಪ್ಪತ್ತೈದು ಲಕ್ಷ ಕೊಟ್ಟರು ಕಮ್ಮಿನೇ ಅಂತ ಸೂರ್ಯ ಹೇಳ್ತಾನೆ. ರಂಗನಾಥ್ ಅವ್ರು ಹೇಳ್ತಾರೆ, ಇದನ್ನೇ ದುಡ್ಡು ಎತ್ಕೊಂಡ್ಬಿಟ್ಟಿದ್ದ ಅಂತ ಅಂದಾಗ, ಹೌದೌದು ಇದನ್ನೇ ಎತ್ಕೊಂಡು ಅಭ್ಯಾಸ ಮಾಡ್ತಿದ್ದ, ಹೆಂಗೋ ಈಸ್ಕೊಂಡ್ವಿ ನಾವು, ಅಪ್ಪ ಕಾರ್ ದುಡ್ಡೆಲ್ಲ ಕಟ್ಟಾಗಿದೆ, ನೀವೇನು ಕಟ್ಟಬೇಡಿ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಅವರು, ಅಲ್ಲಪ್ಪ ಎಷ್ಟು ಅಂತ ನೀನು ಎಲ್ಲ ಸಲ ನೀನೇ ಹೊತ್ಕೊಂಡು ಜವಾಬ್ದಾರಿ ಹೊತ್ಕೊಂಡು ಇದು ಮಾಡ್ತೀಯಪ್ಪ, ನಿನ್ನೆ ಶೋರೂಮಲ್ಲಿ ಅವ್ರು ಹೇಳಿದ್ರಲ್ಲ ಥರ್ಡ್ ಕ್ಲಾಸ್ ಥರ ಕಾಣಿಸ್ತೀಯ ಅಂತ, ಅಂತ ಮಾತೆಲ್ಲ ನಾನು ಎಷ್ಟು ಸಲ ಕೇಳಪ್ಪ ಕೇಳೋದು, ನೀವು ಯಾವಾಗಪ್ಪ ಮುಂದೆ ಬರೋದು, ನೀವು ಬ ಮುಂದೆ ಬರೋದನ್ನ ನಾವು ನೋಡಬೇಕಪ್ಪ ಅಂತ ರಂಗನಾಥ್ ಅವರು ಸೂರ್ಯನಿಗೆ ಹೇಳ್ತಿರ್ತಾರೆ.
ಸೂರ್ಯ ಹೇಳ್ತಾನೆ, ಅಪ್ಪ ಅದಕ್ಕೆಲ್ಲ ನೀವು ಯಾಕೆ ಬೇಜಾರು ಮಾಡ್ಕೊತೀರಾ, ನಮ್ಮ ಮೇಲೆ ನಮಗೆ ನಂಬಿಕೆ ಇದೆ, ನಾವು ಕಷ್ಟಪಟ್ಟು ದುಡಿದು ಮುಂದೆ ಬಂದೇ ಬರ್ತೀವಪ್ಪ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾನು ನಮ್ಮ ಮೇಲೆ ನಮಗೆ ನಂಬಿಕೆ ಇದೆ, ನಾವು ಕಷ್ಟಪಡ್ತೀವಿ ಅಂದಾಗ ನನಗೂ ನಿಮ್ಮ ಮೇಲೆ ನಂಬಿಕೆ ಇದೆ, ನೀವು ಹೊಸ ಸಾಲಗಳನ್ನ ಬೇಗ ಬೇಗ ತೀರಿಸಿದ್ರಲ್ವ ಬೇಗ ಸಾಲ ತೀರೋದು, ಈ ಸಾಲ ನೀವು ನಾನು ಡ್ಯೂ ಕಟ್ಟಿ ತೀರಿಸ್ತೀನಿ, ನೀವು ಬೇರೆ ಸಾಲಗಳು ತೀರಿಸ್ಕೊಳ್ಳಿ ಅಂತ ರಂಗನಾಥ್ ಅವರು ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನಾನು ಅದಕ್ಕಂತಲೇ ಬಂದೆ, ಅದಕ್ಕೆ ಮುಂಚೆನೇ ಮೀನಾ ಬಂದು ಡ್ಯೂ ಕಟ್ಬಿಟ್ಟಿದ್ದಾಳೆ ಅಂತ ಸೂರ್ಯ ರಂಗನಾಥ್ ಅವ್ರಿಗೆ ಹೇಳ್ತಾನೆ. ಆಗ ಚೇತನ್ ಹೇಳ್ತಾನೆ, ನೀನು ತುಂಬ ಲಕ್ಕಿ, ನಿಂಗೋಸ್ಕರ ನೋಡು ಅಪ್ಪ ಮತ್ತು ನಿನ್ನ ಹೆಂಡ್ತಿ ಎಲ್ಲರೂ ಕೂಡ ನಿಂಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾರೆ ಅಂದಾಗ, ಹೌದು ನಾನು ತುಂಬ ಲಕ್ಕಿ, ನನಗೋಸ್ಕರ ನನ್ನ ಹೆಂಡ್ತಿ ಇದ್ದಾಳೆ, ನಮ್ಮ ಅಪ್ಪ ಇದ್ದಾರೆ, ಎಲ್ಲರೂ ಇದ್ದಾರೆ, ಇದಕ್ಕಿಂತ ನನಗೆ ಇನ್ನೇನು ಬೇಕು ಅಂತ ಸೂರ್ಯ ಹೇಳ್ತಿರ್ತಾನೆ. ಅದಕ್ಕೆ ರಂಗನಾಥ್ ಅವರು, ನೀವು ಇವಾಗ ಡ್ಯೂ ಕಟ್ಟಿರ್ಬೋದು, ನಾನು ಮುಂದಿನ ತಿಂಗಳನ್ನ ಈಗಲೇ ಕಟ್ಬಿಡ್ತೀನಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ನೀವು ಹಂಗೆಲ್ಲ ಮಾಡಬೇಡಿ, ನಾವು ದುಡ್ಡು ಬೇಗ ಕಟ್ಟಿದ್ರೆ ಎಲ್ಲ ಬಡ್ಡಿಗೆ ಅಡ್ಜಸ್ಟ್ ಮಾಡ್ಕೊತಾರೆ ಅಂತ ಹೇಳಿದಾಗ, ಸರಿನಪ್ಪ ನಾನು ಮುಂದಿನ ತಿಂಗಳು ಬಂದು ನಾನೇ ಕಟ್ತೀನಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಸೂರ್ಯ ಸರಿನಪ್ಪ ಮನೆ ಹತ್ರ ಬಿಟ್ಟು ಬಿಡ್ತೀನಿ ಅಂತ ಹೇಳಿಬಿಟ್ಟು ಸೂರ್ಯ ರಂಗನಾಥ್ ಅವ್ರನ್ನ ಕರೀತಾನೆ. ಈ ಕಡೆ ಮೀನಾ, ನಾನು ನೀವೆಲ್ಲರೂ ಹೋಗಿರಿ, ನಾನು ಕಸ್ತೂರಿ ಆಂಟಿ ಮನೆಗೆ ಹೂವು ಕೊಟ್ಬಿಟ್ಟು ಬರ್ತೀನಿ ಅಂತ ಮೀನಾ ಕಸ್ತೂರಿ ಆಂಟಿ ಮನೆಗೆ ಬರ್ತಾ ಇರ್ತಾಳೆ. ಈ ಕಡೆ ಶಾಂತಿ ಎಲ್ಲರಿಗೂ ಡ್ಯಾನ್ಸ್ ಹೇಳ್ಕೊಡ್ತಾ ಇರ್ತಾಳೆ. ಕಸ್ತೂರಿ ಅಲ್ಲಿಗೆ ಓಡಾಡ್ತಿರ್ತಾಳೆ. ಏ ಕಸ್ತೂರಿ ಎಲ್ಲಿಗೆ ಹೋಗ್ತಿದ್ದೆ ಅಂದಾಗ, ಇವತ್ತು ಸೋಮವಾರ, ಈಶ್ವರಂಗೆ ಶ್ರೇಷ್ಠವಾದ ದಿನ, ಹೂ ಥರ ಕೇಳಿದ್ದೆ ಬಂತ ನೋಡೋಕೆ ಹೋಗ್ತಿದ್ದೀನಿ ಅಂತ ಕಸ್ತೂರಿ ಶಾಂತಿಗೆ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಮೀನಾ ಅಲ್ಲಿಗೆ ಬರ್ತಾಳೆ. ಕಸ್ತೂರಿ ನೀನೇ ನೋಡ್ತದೆ ಅಂದಾಗ ಹೂವು ಕೊಡೋದಿತ್ತು, ಅದಕ್ಕೆ ಲೇಟ್ ಆಯಿತು ಅಂತ ಮೀನಾ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.